ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂತ ಬರೀ ಮತ್ತೆ ಇನ್ನೊಂದು ಲಾಗ್ ಜೊತೆ ಬಂದೀನಿ.
ನಿಂದು ಬಿಡ್ಲಾನ? ಹ್ಞೂ.
ಯಾವ ಲಾಗ್ ಅಂದ್ರೆ ನಮ್ಮೂರ ಜಾತ್ರೆ. ಸೊ ನಮ್ಮೂರ ಜಾತ್ರೆ ಹೆಂಗೆ ನಡೀತು, ಯಾವ ಥರ ಪದ್ಧತಿ ಐತಿ, ಏನೇನೆಲ್ಲ ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರ ಅನ್ನೋದನ್ನು ಈ ವ್ಲಾಗ್ ಒಳಗೆ ನೀವು ನೋಡ್ಬೋದು. ಸೊ ಇದು ಬಂದು ಫಸ್ಟ್ ಡೇ ಆ್ಯಂಡ್ ನಾವು ದೀಡ್ ನಮಸ್ಕಾರ ಹಾಕಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದು ಇದೆಲ್ಲ ಸಜ್ಜು ಮಾಡಿಕೊಂಡು, ದೀಡ್ ನಮಸ್ಕಾರ ಅಂದರೆ ಒಬ್ಬ ಒಬ್ಬೊಬ್ಬರಿಗೆ ಗೊತ್ತಿರ್ಬೋದು, ಒಬ್ಬೊಬ್ಬರಿಗೆ ಗೊತ್ತಿರೋಕ್ಕಿಲ್ಲ. ಸೊ ಪ್ರದಕ್ಷಿಣೆ ಹಾಕ್ತೀವಲ್ಲ, ಮೀನ್ಸ್ ಹೆಂಗೆ ಹೆಂಗಂತ ಹೇಳಬೇಕಂತ ಗೊತ್ತಿಲ್ಲ, ಬಟ್ ದೀಡ್ ನಮಸ್ಕಾರ ಹಾಕಿದ್ವಿ. ಸೊ ದೀಡ್ ನಮಸ್ಕಾರ ಹಾಕಿ ಆಮೇಲೆ ಫಸ್ಟ್ನೇ ಪೂಜೆ ಮಾಡಿಕೊಂಡು ಪೂಜೆ ಮಾಡ್ತಿದ್ದೀನಿ. ಇನ್ನೂ ದೇವಸ್ಥಾನ ಓಪನ್ ಆಗಿರಲಿಲ್ಲ ಒಳಗೆ. ಸೊ ಆಮೇಲೆ ಪೂಜಾರಿ ಬಂದು ಓಪನ್ ಮಾಡ್ತಾರೆ. ಸೊ ನಾವು ಹಂಗೆ ಒಂದು ಸ್ವಲ್ಪ ಮುಂದೆ ಅಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡು ಅವತ್ತಿನ ಡೇ ಅಂತೂ ಭಾಳ ಚೆನ್ನಾಗಾಯಿತು. ಯಾಕಂದ್ರೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರಲ್ಲ, ಸೊ ಆ ಮುಹೂರ್ತದೊಳಗೆ ಹೇಳ್ಬೇಕು ಅಂತ ಯಾವಾಗೂ ಹೇಳೋಕ್ಕಾಗಲ್ಲ. ಸೊ ನಾವೇ ಅದಕ್ಕಿಂತ ಫಸ್ಟೇ ಎದ್ದು ಎದ್ವಿ ಅಂತ ಹೇಳ್ಬೋದು. ಎರಡು ಗಂಟೆಗೆ ಎದ್ವಿ, ಯಾಕಂದ್ರೆ ನಮ್ಮ ಗುಂಡಣ್ಣ ತಾನೇ ಫಸ್ಟ್ ಎಬ್ಸಿದ ನಮ್ಮನ್ನು. ಸೊ ಅವನಿಗೆ ಹಲ್ಲು ಬರಾಕತ್ತವಲ್ಲ, ಸೊ ಹಲ್ಲು ಬರೋ ಸಲುವಾಗಿ ಭಾಳ ಕಿರಿಕಿರಿ ಮಾಡ್ಕೊಳತ್ತಿದ್ದ. ಸೊ ಅವನಾಗೆ ಎಬ್ಸಿದ್ದ, ಎರಡು ಗಂಟೆಗೆ ಎಬ್ಸಿದ್ದ. ಸೊ ನಾವು ಎರಡು ಗಂಟೆಗೆ ಏಳ್ಬೇಕಾಯ್ತು. ಎದ್ದು ಒಂದು ಮೂರು ಗಂಟೆ ಅಂದ್ರೆ ಇನ್ನು ಬೇಗ ಸ್ನಾನ ಮಾಡಿದ್ವಿ. ಅಂದರೆ ಏನು, ಮನೆಯೊಳಗೆ ಸ್ನಾನ ಮಾಡೋದಿರೋದಲ್ಲ, ಹೋಗಿ ದೀಡ್ ನಮಸ್ಕಾರ ಹಾಕೋದಿರತ್ತೆ. ಹೋಗಿ ನಮಸ್ಕಾರ ಮಾಡಿ ದೀಡ್ ನಮಸ್ಕಾರ ಹಾಕಿ ಆಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದಾಗ ವಾಪಸ್ ಒಂದು ತ್ರೀ ಥರ್ಟಿ ಆಗಿತ್ತು. So sorry four o'clock ಆಗಿತ್ತು. ನಾವು ಇಲ್ಲಿ ಬಿಟ್ಟಿದ್ದು ತ್ರೀ ತ್ರೀ ಫಿಫ್ಟೀನ್ ಹಿಂಗೆ ಬಿಟ್ವಿ. ಫೋರ್ ಓ ಕ್ಲಾಕ್ ಆಗಿತ್ತು ನಾವು ವಾಪಸ್ ಬಂದಾಗ. ಆಮೇಲೆ ನಾವು ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಊರ ಗುಡ್ಯಾಗ ಮತ್ತು ಬಂದ್ವಿ ದರ್ಗಾ ಆಚೆಗೆ.
ಇದ್ಯಾಕ ಕಾಣಕತ್ತಿದ?
ಯಾಕಂದ್ರೆ ಗುರುವಾರ ಆಗಿತ್ತಲ್ಲ, ಸೊ ನಮ್ಮೂರ ಪ ಇದ್ರ ಪ್ರಕಾರ ದರ್ಗಾ ಆಚೆಗೂ ನಾವು ಗುರುವಾರನ ಹೋಗ್ತೀವಿ. ಸೊ ಅದಕ್ಕೋಸ್ಕರ ಹೊಂಟೇವಿ ಈಗ ದರ್ಗಾ ಆಚೆಗೆ. ನೋಡ್ರಿ ನೀವು ಹೆಂಗೆ ಮಾಡ್ತೀರಿ ನಿಮ್ಮೂರು ಜಾತ್ರೆ, ಅದನ್ನು ಕೂಡ ಕಮೆಂಟ್ ಮಾಡಿ. ನಮ್ಮೂರ ಜಾತ್ರೆ ಪದ್ಧತಿ ಭಾಳ ಚೆನ್ನಾಗೈತಿ. ಆ್ಯಂಡ್ ಇದು ಒಂಥರ sentiment ಜಾತ್ರೆ ಅಂತಲೂ ಹೇಳ್ಬೋದು.
ಮುಂದೆ.
ಅಣ್ಣ ತಮ್ಮ ಇಬ್ಬರು ಒಂದು ದಿನ ಕೂಡ್ತಾರೆ ಇವ್ರು. ಅಂದ್ರೆ ವರ್ಷದಾಗ ಎರಡು ಸಲ ಕೂಡ್ತಾರೆ. ಆ ಅಜ್ಜನ ಜಾತ್ರೆ ಇದ್ದಾಗೂ ಈ ಅಣ್ಣ ಹೋಗಿ ಆ ಅಜ್ಜನ ಕೂಡ್ತಾರೆ. ಸೊ ಈ ಅಜ್ಜನ ಜಾತ್ರೆ ಇದ್ದಾಗ ಅವ್ರ ತಮ್ಮ ಬಂದು ನಮ್ಮೂರನ್ನ ಸೇರ್ತಾರೆ. ಸೊ ಇದು ಭಾಳ ಚೆನ್ನಾಗೈತಿ. ಆ್ಯಂಡ್ ಅದರದ್ದು ವಿಡಿಯೋ ಕೂಡ ಐತಿ, ನೀವು ನೋಡ್ಬೋದು. ಲಾಸ್ಟ್ ಮಟ್ಟ ನೋಡಿ ಆ್ಯಂಡ್ ಹೆಂಗೆ ಅನ್ನಿಸ್ತು ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ನಾವು ಅವತ್ತು ಬೆಳಿಗ್ಗೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದು ಮತ್ತು ದರ್ಗಾ ಆಚೆಗೆಲ್ಲ ಹೋಗಿ ಬಂದಮೇಲೆ ನಾಲ್ಕೂವರೆ ಆಗಕ್ಕೆ ಬಂದಿತ್ತು. ಸೊ ಬಂದು ಚಹಾ ಕುಡಿದು ಆಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟು ಬಾಗಿಲಿಗೆ ಏನು ತೋರಣ ಅದೇನಿದು ಹಾಕಿದ್ದಿಲ್ಲ. ಸೊ ಬಾಗಿಲು ಪಡ್ದೆ ಅದೆಲ್ಲ, ಸೊ ಅದನ್ನೆಲ್ಲ ಹಾಕ್ತಿದ್ದೀವಿ.
ಹೇಳಪ್ಪ, ಚಲೋ ಆಗಿಲ್ಲ ಅಂತ ಕರಿ ಅಮ್ಮನ.
ಕರೆದು ಅಮ್ಮ ಪೂರಿ ಚೆನ್ನಾಗಾಗಿಲ್ಲ ಅನ್ನು ಹೇಳು. ಕರಿ ಬೇ ಮಮ್ಮಿ ಕರಿಕಿನ್ ಕೇಳಿಸ್ವಲ್ದಕ್ಕೆ ಈಗ ಜೋರ ಕರಿ, ಜೋರ ಕರಿ, ಜೋರ ಕರಿಕಿನ್. ಅಪ್ಪಾಜಿಗೆ ಹೇಳ್ತೀಯಾ? ಅಪ್ಪಾಜಿಗೆ ಬೇಡ, ಅಮ್ಮಗ ಹೇಳು. ಹ್ಞೂ ಏನ್ ಮಾಡಾತಿ? ಹಾ
ಇನ್ನೇನು ಮಂಡಿನಾಳಲ್ಲಿ ಬರ್ಮಪ್ಪಜ್ಜ ನಮ್ಮ ಊರಿಗೆ ಬರಬೇಕಾಗಿತ್ತು. ಸೊ ಆ ಟೈಮ್ನಾಗ ನಾವು ರೆಡಿಯಾಗಿ ಕುತ್ಕೊಂಡಿದ್ವಿ, ಯಾಕಂದ್ರೆ ನಮ್ಮ ಮನೆ ಹತ್ರನೇ ಐತಿ ಪೂಲ್ ಕಟ್ಟಿ.
ಹಾ ಓಡು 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 ಗುಂಡು ಓಡು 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 ಓಡು.
ಸೊ ಹಾಗಾಗಿ ಆ ಅಜ್ಜ ಬರಬೇಕಾಗಿತ್ತಲ್ಲ, ನಮ್ಮ ಊರ ಅಜ್ಜನ ಮೆರವಣಿಗೆ ಮಾಡಿಕೊಂಡು ಬರ್ತಾರೆ. ಸೊ ಅದ್ರ ಕ್ಲಿಪ್ಸ್ ಕೂಡ ಐತಿ. ನಾವು ಸಾಯಂಕಾಲ ಈ ರೀತಿ ರೆಡಿಯಾಗಿದ್ವಿ. ನಮ್ಮ ಗುಂಡಣ್ಣ ಅಂಕರು ಭಾಳ ಮಸ್ತ್ ಕಾಣತ್ತಿದ್ದ. ಈ ಡ್ರೆಸ್ನ ನಾವು ಅವನಿಗೆ ದೀಪಾವಳಿಗೊಳಗೆ ತೊಗೊಂಬಂದಿದ್ವಿ. ಇದನ್ನು ನಾ ತೊಗೊಂಬಂದಿದ್ದು ವೀಟದೊಳಗೆ. ಸೊ ಅಷ್ಟೊಂದು ಕಾಸ್ಟ್ಲಿ ಕೂಡ ಇಲ್ಲ, ಚೆನ್ನಾಗೈತಿ ಆ್ಯಂಡ್ ಮಕ್ಕಳಿಗೆ ಕೂಡ ಚೆನ್ನಾಗಲ್ಲ. ಸೊ ಇಬ್ಬರು ಪಾಲ್ಕಿನೂ ಬರ್ಮಾಡ್ಕೊಂಡು ಆದಮೇಲೆ ಉಡಿ ತುಂಬಿಸೋದಿರುತ್ತೆ. ಉಡಿ ತುಂಬಿಕೊಂಡು ಅಂದ್ರೇನು ಉಡಿ ತೊಗೊಂಡು ಆಮೇಲೆ ಊಟ ಮುಗಿಸ್ಕೊಂಡು ಬರೋದು. ಆ್ಯಂಡ್ ನಮ್ಮೂರೊಳಗೆ ಒಂದು ಸ್ಪೆಷಲ್ ಪ್ರಸಾದ ಏನಂದ್ರೆ, ನಾವು ಪ್ರಸಾದ ಮಾಡೋಂಗಿಲ್ಲ, ಮನೆ ಮಂದಿ ಪ್ರಸಾದ ಕೊಡೋಂಗಿಲ್ಲ ದೇವ್ರಿಗೆ. ಏನಂತ ಪ್ರಸಾದ ಏನು ಪ್ರಸಾದ ಮಾಡ್ತಾರೆ ಅಂದ್ರೆ, ಆ ದೇವ್ರಿಗೆ ಭಾಳ ಇಷ್ಟ ಆಗಿರೋದು ಬೀಸುರ್ಗಿ ಪ್ರಸಾದ. ಸೊ ಅದನ್ನು ಪೂಜಾರ ಮಾಡ್ತಾರೆ. ಸೊ ಈಗೀಗ ಎಲ್ಲರೂ ಮನೆ ಮಂದಿ ಹೋಗಿ ದೇವಸ್ಥಾನದೊಳಗೆ ಮಾಡಿರ್ತಾರೆ. ಸೊ ಇದು ಒಂಥರ ಭಾಳ ಮಸ್ತ್ ಇರುತ್ತೆ. ಆ್ಯಂಡ್ ಸಾಂಗ್ ಡಾನ್ಸ್ ಕೂಡ ಮಾಡೋರ್ನ ಕರೆಸಿದ್ರು. ಈ ವರ್ಷ ಅಂಕರು ಭಾಳ ಚೆನ್ನಾಗಿತ್ತು, ಅವರು ಡಾನ್ಸ್ ಅಂಕರು ಭಾಳ ಚೆನ್ನಾಗಿತ್ತು. ಸೊ ಅದರದ್ದು ವೀಡಿಯೋ ಹಾಕಬೇಕು ಅಂದ್ರೆ, ಅಂದರೆ ಅದ್ರ ಸಾಂಗ್ ಹಾಕಬೇಕು ಅಂದರೆ ಇದು ಕೂಡ, ಇದು ಎಲ್ಲಮ್ಮನ ಸಾಂಗಿಂದ ಡಾನ್ಸು, ಇದನ್ನು ಹಾಕಬೇಕಂದ್ರೆ ಕಾಪಿರೈಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅವ್ರು ಡಾನ್ಸ್ ಕೂಡ ಚೆನ್ನಾಗಿ ಮಾಡಿದ್ರಲ್ಲ, ಅದನ್ನು ಕ್ಲಿಪ್ಸ್ ಹಾಕಾಕತ್ತೀನಿ ನೋಡಿರಿ.
ಸೊ ಇದಾಗಿತ್ತು ನಮ್ಮ ವ್ಲಾಗ್. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತಿ, please like, share and subscribe.